ಟೂಟಿ ಫ್ರೂಟಿ ಬೇಕು ಅಂದ್ರೆ ಇನ್ನು ಮುಂದೆ ನೀವು ಅಂಗಡಿ ಹೋಗೋದು ಬೇಡ. ಮನೇಲೆ ಇದನ್ನ ಸಿಂಪಲ್ ಆಗಿ ಮಾಡ್ಕೊಂಡು ಎಷ್ಟು ದಿನ ಬೇಕಾದ್ರೆ ಅಷ್ಟು ದಿನ ಯೂಸ್ ಮಾಡ್ಬೋದು. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಒಂದು ರಾ ಪಪ್ಪಾಯ ತಕೊಂಡು ಸಿಪ್ಪೆ ತೆಗೆದು ವಿಡಿಯೋದಲ್ಲಿ ತೋರಿಸಿರೋ ತರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು ಕ್ಲೀನ್ ಆಗಿ ವಾಶ್ ಮಾಡ್ಕೊಳ್ಳಿ. ನಿಮ್ಗೆ ಏನಾದರೂ ಮನೇಲೆ ಕೂತ್ಕೊಂಡು ತುಂಬಾ ಬೋರ್ ಆಗ್ತಾ ಇದ್ರೆ, ಸೈಡ್ ಬಿಸ್ನೆಸ್ ಮಾಡಬೇಕು ಅಂದ್ರೆ ಇದನ್ನ ನೀವು ಮನೇಲೆ ಪ್ರಿಪೇರ್ ಮಾಡಿ, ಪ್ಯಾಕೇಜಿಂಗ್ ಮಾಡಿ, ಲೋಕಲ್ ಶಾಪ್ಗೆ ಸೇಲ್ ಮಾಡಿ ಒಂದು ಪುಟ್ಟದಾಗಿ ಇನ್ಕಮ್ ಕೂಡ ನೀವು ಪಡ್ಕೋಬಹುದು. ಆಲ್ ರೈಟ್, ಮುಂದಕ್ಕೆ ಹೋಗೋಣ. ನೆಕ್ಸ್ಟ್ ಒಂದು ಪಾತ್ರೆಯಲ್ಲಿ ಕಟ್ ಮಾಡ್ಕೊಂಡಿರೋ ಪೀಸಸ್ಗೆ ಒಂದ್ ಸ್ವಲ್ಪ ನೀರು ಹಾಕಿ, ಒಂದ್ ಸ್ಪೂನ್ ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಒಂದು ಹತ್ತು ನಿಮಿಷ ಇದನ್ನ ಬೇಯಿಸ್ಕೊಳ್ಳಿ. ಇದು ಚೆನ್ನಾಗಿ ಬೆಂದಾದ್ಮೇಲೆ ಇದನ್ನ ನೀರು ಬಾಗಿಸ್ಕೊಂಡು ಅದೇ ಪಾತ್ರೆನ ಮತ್ತೆ ವಾಪಸ್ ಗ್ಯಾಸ್ ಮೇಲೆ ಇಟ್ಟು ಇದಕ್ಕೆ ಒಂದು ಎರಡರಿಂದ ಮೂರು ಸ್ಪೂನ್ ಸಕ್ಕರೆ ಹಾಕಿ ಮತ್ತೊಂದು ಐದು ನಿಮಿಷ ಇದನ್ನ ಲೋ ಫ್ಲೇಮ್ ಅಲ್ಲಿ ಸೌತ್ ಮಾಡ್ಕೊಳ್ಳಿ. ಅಷ್ಟೇ sir, tutti frutti almost ready ಆಯಿತು. ಈಗ ನಿಮಗೆ ಕಲರ್ ಕಲರ್ ಬೇಕು ಅಂದ್ರೆ ಸಪ್ರೇಟ್ ಸಪ್ರೇಟ್ ಪಾತ್ರೆಯಲ್ಲಿ ಯಾವ್ಯಾವ ಫುಡ್ ಕಲರ್ ಬೇಕು ಆ ಫುಡ್ ಕಲರ್ ಹಾಕೊಂಡು ಟೂಟಿ ಫ್ರೂಟಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನ ನೀವು ಬಿಸಿಲಲ್ಲಿ ಟೂ ಡೇಸ್ ಒಣಗಿಸ್ಬಿಟ್ರೆ colour colour tutti frutti ready. ಇದನ್ನ ನೀವು ಒಂದು ಕ್ಲೋಸ್ ಕಂಟೈನರ್ ಅಲ್ಲಿ ಇಟ್ಕೊಂಡ್ರೆ ಎಷ್ಟು ದಿನ ಬೇಕಾದ್ರೆ ಅಷ್ಟು ದಿನ ಇದನ್ನ ಯೂಸ್ ಮಾಡ್ಬೋದು.